ಸಾಮಾನ್ಯವಾಗಿ ಶ್ರೀಮಂತಿಕೆ ಮನುಷ್ಯನನ್ನು ಆಧ್ಯಾತ್ಮಿಕತೆಯಿಂದ ದೂರ ಮಾಡುತ್ತದೆ ಎನ್ನುವ ನಂಬಿಕೆಯಿದೆ. ಆದರೆ ಈ ಮಾತಿಗೆ ಅಪವಾದ ಎಂಬಂತೆ ಹಲವಾರು ರಾಜರು, ರಾಜ ಪರಿವಾರದ ಸದಸ್ಯರು, ಶ್ರೀಮಂತ ವ್ಯಕ್ತಿಗಳು, ಉನ್ನತ ಅಧಿಕಾರಿಗಳು ಸಂತರ ಸ್ಥಾನಕ್ಕೇರಿ ಇಂದು ಕ್ರೈಸ್ತ ವಿಶ್ವಾಸಿಗಳಿಂದ ಗೌರವಿಸಲ್ಪಡುವುದನ್ನು ಕಾಣಬಹುದು. ಈ ರೀತಿ ಗೌರವಿಸಲ್ಪಡುವ ವ್ಯಕ್ತಿಗಳಲ್ಲಿ ಮಹಾದಾನಿ ಸಂತ ಜಾನ್ ಸಹ ಒಬ್ಬರು. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಆರನೇ ಶತಮಾನದ ಹೊತ್ತಿಗೆ ಜೀವಿಸಿದ್ದ ಜಾನ್ ಐದುನೂರ ಅರವತ್ತರ ಸುಮಾರಿಗೆ ಜನಿಸಿದ್ದರೆಂದು ನಂಬಲಾಗಿದೆ. ಸೈಪ್ರಸ್ ದೇಶದ ಅಮಾಥಸ್ ಇವರ ಹುಟ್ಟೂರು. ಇವರ ಕುಟುಂಬ ರಾಜಕೀಯವಾಗಿ ಬಹಳ ಪ್ರಭಾವಿ ಆಗಿತ್ತು. ಅದರಂತೆ ಅವರ ತಂದೆ ಸೈಪ್ರಸ್ ಭಾಗದ ರಾಜ್ಯಪಾಲರಾಗಿದ್ದರು. ಇಂತಹ ಹಿನ್ನೆಲೆಯ ಕಾರಣದಿಂದ ಜಾನ್ ಅವರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸೇರಿದಂತೆ ವೈಭವದ ಜೀವನ ಅವರಿಗೆ ಲಭಿಸಿತು. ಆದರೆ ಬಾಲ್ಯಕಾಲದಿಂದಲೂ ಶ್ರೀಮಂತಿಕೆ ಕಡೆಗೆ ಜಾಸ್ತಿ ಒಲವು ಹೊಂದಿರದ ಜಾನ್ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಸರಳ ಜೀವನ ನಡೆಸಲು ಬಯಸುತ್ತಿದ್ದರು. ಜೊತೆಗೆ ದಾನ ಧರ್ಮಗಳನ್ನು ಬಹಳವಾಗಿ ಮಾಡಿ ಜನರ ಕಷ್ಟಗಳಿಗೆ ನೆರವಾಗುತ್ತಿದ್ದರು. ತಮ್ಮ ಆರ್ಥಿಕ ಹಾಗೂ ರಾಜಕೀಯ ಪ್ರಭಾವ ಬಳಸಿ ಅವರು ಸಾಕಷ್ಟು ಆಸ್ಪತ್ರೆಗಳನ್ನು ತೆರೆದರು ಮತ್ತು ಅವುಗಳಲ್ಲಿ ಬಡಬಗ್ಗರಿಗೆ ಉಚಿತ ಚಿಕಿತ್ಸೆ ಸಿಗುವಂತೆ ನೋಡಿಕೊಂಡರು. ಬಹಳಷ್ಟು ಗುಲಾಮರಿಗೆ ಸ್ವಾತಂತ್ರ್ಯವನ್ನು ಘೋಷಣೆ ಮಾಡಿದರು. ನಿರ್ಗತಿಕ ಮತ್ತು ಅನಾಥರ ನಿವಾಸಕ್ಕಾಗಿ ಆಶ್ರಯ ತಾಣಗಳನ್ನು ನಿರ್ಮಾಣ ಮಾಡಿದರು. ಜೊತೆಗೆ ಹಲವಾರು ಕ್ರೈಸ್ತ ಸನ್ಯಾಸಿ ಮಠಗಳನ್ನು ತೆರೆದರು. ಈ ಮೂಲಕ ಬಹಳ ಜನಪ್ರಿಯತೆ ಮತ್ತು ಗೌರವವನ್ನು ಸಾಮಾನ್ಯ ಜನರಿಂದ ಹಿಡಿದು ಧಾರ್ಮಿಕ ಮುಖಂಡರಿಂದ ಸಂಪಾದಿಸಿದರು. ಮಹಾದಾನಿ ಜಾನ್ ಅವರಿಗೆ ಜನರ ಮೇಲೆ ಕಾಳಜಿ ಎಷ್ಟಿತ್ತು ಎಂದರೆ ಅವರು ವಾರಕ್ಕೆ ಕನಿಷ್ಠ ಮೂರು ಬಾರಿಯಾದರೂ ಆಸ್ಪತ್ರೆಗಳಿಗೆ ಮತ್ತು ಆಶ್ರಯ ತಾಣಗಳಿಗೆ ಖುದ್ದಾಗಿ ಭೇಟಿ ನೀಡಿ ಅಲ್ಲಿನ ಜನರ ಯೋಗಕ್ಷೇಮ ಹಾಗೂ ಕುಂದುಕೊರತೆಗಳನ್ನು ಆಲಿಸುತ್ತಿದ್ದರು. ಆ ಮೂಲಕ ತಾವು ಕೈಗೊಂಡ ಉತ್ತಮ ಕಾರ್ಯಗಳು ಸಮರ್ಪಕವಾಗಿ ನಡೆಯುವಂತೆ ನೋಡಿಕೊಂಡರು. ಈ ನಡುವೆ ಅವರು ವೈವಾಹಿಕ ಜೀವನಕ್ಕೂ ಕಾಲಿಟ್ಟರು. ಆದರೆ ಈ ಬಾಂಧವ್ಯ ಜಾಸ್ತಿ ಕಾಲ ಬಾಳಲಿಲ್ಲ. ಏಕೆಂದರೆ ಅವರು ಮದುವೆ ಆದ ಕೆಲವೇ ವರ್ಷಗಳಲ್ಲಿ ಅವರು ತಮ್ಮ ಪತ್ನಿ ಹಾಗೂ ಮಕ್ಕಳನ್ನು ಕಳೆದುಕೊಂಡರು. ಹೀಗಾಗಿ ಅವರಲ್ಲಿ ಲೌಕಿಕ ಜೀವನದ ಬಗ್ಗೆ ವಿರಕ್ತಿ ಮೂಡಿ ಅವರು ಆಧ್ಯಾತ್ಮಿಕತೆಯ ಕಡೆಗೆ ವಾಲಿದರು. ಅವರ ಜೀವನ ಮತ್ತು ವ್ಯಕ್ತಿತ್ವವನ್ನು ಬಹಳ ಹತ್ತಿರದಿಂದ ನೋಡಿದ ಧಾರ್ಮಿಕ ಮುಖಂಡರು ಅವರನ್ನು ಆರುನೂರ ಹತ್ತರಲ್ಲಿ ಮಹಾಧರ್ಮಾಧ್ಯಕ್ಷರಾಗಿ ನೇಮಕ ಮಾಡಿದರು. ಧರ್ಮಾಧ್ಯಕ್ಷರಾಗಿ ನೇಮಕಗೊಂಡ ಬಳಿಕವೂ ಸಹ ಅವರು ತಮ್ಮ ಜನಪರ ಮತ್ತು ಧಾರ್ಮಿಕ ಪ್ರಗತಿಗೆ ಅಗತ್ಯವಾದ ಕಾರ್ಯಗಳನ್ನು ಮಾಡುವುದನ್ನು ಮುಂದುವರಿಸಿದರು. ಅದರಂತೆ ಅವರು ಎರಡು ಸಾವಿರ ಜನ ನಿರ್ಗತಿಕರಿಗೆ ಪವಿತ್ರ ಸಭೆಯ ವತಿಯಿಂದಲೇ ದಿನನಿತ್ಯ ಊಟ ಹಾಗೂ ಆಹಾರದ ವ್ಯವಸ್ಥೆ ಮಾಡಿದರು. ಜೊತೆಗೆ ಎಲ್ಲಿಯೂ ಆಶ್ರಯ ಸಿಗದ ಮತ್ತು ಜನರ ಕಣ್ಣಲ್ಲಿ ತಿರಸ್ಕಾರಕ್ಕೆ ಒಳಗಾದ ನಿರಾಶ್ರಿತರು ಸಹ ಅವರಲ್ಲಿ ಸದಾ ನೆರವು ಬೇಡುತ್ತಿದ್ದರು. ಅಲ್ಲದೆ ಇವರು ಮಹಾಧರ್ಮಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವ ಸಮಯದಲ್ಲಿ ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಕೇವಲ ಏಳು ದೇವಾಲಯಗಳು ಮಾತ್ರವೇ ಇದ್ದವು. ಅವುಗಳ ಸಂಖ್ಯೆಯನ್ನು ಜಾನ್ ಎಪ್ಪತ್ತಕ್ಕೆ ಏರಿಸಿದರು. ಇದೇ ಅವಧಿಯಲ್ಲಿ ಕ್ರೈಸ್ತ ವಿರೋಧಿ ದೊರೆ ಜೆರೂಸಲೇಂ ನಗರದ ಮೇಲೆ ದಾಳಿ ಮಾಡಿ ಸಾವಿರಾರು ಕ್ರೈಸ್ತರನ್ನು ಗುಲಾಮರನ್ನಾಗಿ ಹೊತ್ತೊಯ್ದ. ಇಂತಹ ಪರಿಸ್ಥಿತಿಯಲ್ಲಿ ಕ್ರೈಸ್ತರ ನೆರವಿಗೆ ಬಂದ ಮಹಾದಾನಿ ಜಾನ್ ಪವಿತ್ರ ಸಭೆಯ ಬಹಳಷ್ಟು ಆಸ್ತಿಯನ್ನು ಮಾರಿ ಬಂದ ಹಣವನ್ನು ಆ ರಾಜನಿಗೆ ನೀಡಿ ಕ್ರೈಸ್ತರು ಬಿಡುಗಡೆ ಆಗುವಂತೆ ನೋಡಿಕೊಂಡರು. ಒಮ್ಮೆ ಭಿಕ್ಷುಕನೊಬ್ಬ ಬಂದು ಇವರಲ್ಲಿ ಭಿಕ್ಷೆ ಬೇಡತೊಡಗಿದ. ಅವನಿಗೆ ಜಾನ್ ಆರು ಬೆಳ್ಳಿ ನಾಣ್ಯಗಳನ್ನು ದಾನ ಮಾಡಿದರು. ಆದರೆ ಇನ್ನು ಕೆಲವೇ ಸಮಯದಲ್ಲಿ ಅದೇ ಭಿಕ್ಷುಕ ವೇಷ ಮರೆಯಿಸಿಕೊಂಡು ಬಂದು ಮತ್ತೆ ಭಿಕ್ಷೆ ಬೇಡಿದ. ಆಗಲೂ ಜಾನ್ ಅವನಿಗೆ ಆರು ಬೆಳ್ಳಿ ನಾಣ್ಯ ನೀಡಿ ಕಳುಹಿಸಿದರು. ಆದರೆ ಮತ್ತೊಮ್ಮೆ ಆ ವ್ಯಕ್ತಿ ವೇಷ ಬದಲಿಸಿಕೊಂಡು ಬಂದು ಅವರಲ್ಲಿ ಭಿಕ್ಷೆ ಬೇಡಿದ. ಆಗ ಜಾನ್ ಅವರ ಜೊತೆಗಿದ್ದವರಿಗೆ ಆ ವ್ಯಕ್ತಿಯ ಬಗ್ಗೆ ಅನುಮಾನ ಬಂದು ಪರೀಕ್ಷೆ ಮಾಡಿದಾಗ ಒಬ್ಬನೇ ವ್ಯಕ್ತಿ ಮೂರು ಬಾರಿ ಬಂದದ್ದು ತಿಳಿಯಿತು. ಆದ್ದರಿಂದ ಆ ವ್ಯಕ್ತಿಯನ್ನು ಜಾನ್ ಅವರ ಜೊತೆಗಾರರು ಬೈಯತೊಡಗಿದರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಜಾನ್, ಆ ವ್ಯಕ್ತಿ ಬಹುಶಃ ನನ್ನ ಪರೀಕ್ಷೆ ಮಾಡಲು ಬಂದ ಪ್ರಭು ಯೇಸುವಿರಬೇಕು, ಆತನಿಗೆ ಹನ್ನೆರಡು ಬೆಳ್ಳಿ ನಾಣ್ಯಗಳನ್ನು ನೀಡಿ ಎಂದು ಹೇಳಿದರು. ಅಷ್ಟು ಉದಾರತೆ ಅವರಲ್ಲಿತ್ತು. ಈ ರೀತಿ ಜನರ ಮತ್ತು ದೇವರ ಕಣ್ಣಲ್ಲಿ ದಯಾಳು ಎನಿಸಿಕೊಂಡಿದ್ದ ಮಹಾದಾನಿ ಜಾನ್ ಅವರು ಅಂತಿಮವಾಗಿ ಆರುನೂರ ಇಪ್ಪತ್ತರಲ್ಲಿ ದೈವಾಧೀನರಾದರು. ಆದರೆ ಅವರ ಸಾವಿನ ವರ್ಷ ಯಾವುದು ಎನ್ನುವುದರ ಬಗ್ಗೆ ಒಮ್ಮತದ ಅಭಿಪ್ರಾಯ ಇಲ್ಲ. ಕೆಲವರು ಜಾನ್ ಆರುನೂರ ಹದಿನಾರರಲ್ಲಿ ಮರಣಿಸಿರಬಹುದು ಎಂದು ವಾದಿಸುತ್ತಾರೆ. ಒಟ್ಟಾರೆ ಅವರು ಆರುನೂರ ಹದಿನಾರರಿಂದ ಆರುನೂರ ಇಪ್ಪತ್ತರ ನಡುವೆ ಸೈಪ್ರಸ್ ದೇಶದಲ್ಲಿ ಮರಣ ಹೊಂದಿದರು ಎನ್ನುವುದು ಮಾತ್ರ ಸತ್ಯ.
ಅವರನ್ನು ಅಲ್ಲಿಯೇ ಸಮಾಧಿ ಮಾಡಲಾಯಿತು. ಆದರೆ ಕೆಲ ವರ್ಷಗಳ ಬಳಿಕ ಅವರ ದೇಹವನ್ನು ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ಒಯ್ಯಲಾಯಿತು. ಒಂದು ಸಾವಿರದ ಎರಡುನೂರ ನಲವತ್ತೆರಡರಲ್ಲಿ ಮತ್ತೆ ಅವರ ದೇಹವನ್ನು ವೆನಿಸ್ ನಗರಕ್ಕೆ ಕೊಂಡೊಯ್ದು ಅಲ್ಲಿ ಸಮಾಧಿ ಮಾಡಲಾಯಿತು. ಅವರ ಜನಪರ ಕಾಳಜಿಯ ಕಾರಣದಿಂದ ಜಾನ್ ಅವರನ್ನು ಉದಾತ್ತತೆ ಮತ್ತು ಸಾಮಾಜಿಕ ನ್ಯಾಯದ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಜಾನ್ ಅವರ ಮಹೋತ್ಸವವನ್ನು ಪವಿತ್ರ ಸಭೆಯು ಜನವರಿ ಇಪ್ಪತ್ತ್ಮೂರರಂದು ಆಚರಣೆ ಮಾಡುತ್ತದೆ. ಅಗತ್ಯ ಇರುವವರಿಗೆ ನೆರವಾಗಲು ಮತ್ತು ದೀನದಲಿತರ ಬೆಂಬಲಕ್ಕೆ ಸದಾ ನಿಲ್ಲಲು ಬೇಕಾದ ಉದಾರ ಮನಸ್ಸನ್ನು ನಮಗೆ ಕರುಣಿಸುವಂತೆ ಸಂತ ಜಾನ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.